ಅದು ತಿಂದ್ರಲ್ಲ ಸರ್, ತಿನ್ನಿ.
ಹಾಂ,
ಇದು ಸ್ಟ್ರಾಬೆರಿ ಫ್ಲೇವರ್ ಇದೆ, ಟೇಸ್ಟ್ ಮಾಡಿ ಹೇಗಿದೆ ಸರ್?
ಸ್ವೀಟ್ ಇದೆ. ಹೌದು, ಫ್ಲೇವರೇ ಬೇರೆ.
ಅಲ್ಲ, ಫ್ಲೇವರೇ ಬೇರೆ ಇದೆ, ಟೇಸ್ಟ್ ಮಾಡಿ ಇನ್ನೊಂದು ಸರಿ. ಸ್ಟ್ರಾಬೆರಿ ಫ್ಲೇವರ್ ಇದೆ. ಹ್ಞೂ
ಹೌದು, ಸ್ವೀಟ್ ಇದೆ. ಇದು ಒಂಥರ ಬೇರೆ ಥರ ಇರುತ್ತಲ್ವ ಟೇಸ್ಟು ನಮ್ಮ ನಾಟಿ.
ಹೌದೌದು.
ಇದು ನಮ್ಮ ದೇಶದ ಟರ್ಕಿ.
ಇಲ್ಲ, ಇದು ಟರ್ಕಿ ಸರ್, ಇದು ಟರ್ಕಿ.
ಈ ನಮ್ಮಲ್ಲಿ ಇಪ್ಪನೇರಳೆ ಬೆಳೀತಾರಲ್ಲ, ಅದು ಕೂಡ ಹಿಂಗೆ ಬರುತ್ತಲ್ವಾ?
ಹೌದು, ಹಿಂಗೆ ಬರುತ್ತೆ. ಸ್ವಲ್ಪ ಸಣ್ಣದಿರುತ್ತೆ ಸರ್ ಹಣ್ಣು, ಚಿಕ್ಕ ಚಿಕ್ಕದಿರುತ್ತೆ.
ಹ್ಞೂ ಹ್ಞೂ ಇದು ಹಣ್ಣುಗೋಸ್ಕರನೇ ಬೆಳೆದಿರೋದು.
ಇದೆಲ್ಲ ಹಣ್ಣಿಗೆ ಸರ್
ಇದು ಇಪ್ಪನೇರಳೆಗಾಗಲ್ವಾ?
ಆಗುತ್ತೆ ಸರ್.
ಅದು ಹುಳು ಹುಳಕ್ಕೆ.
ಇಪ್ಪತ್ತೆರಡಾಗುತ್ತೆ. ಇಪ್ಪತ್ತೆರಡಿಗಿಂತ ಇಪ್ಪತ್ತೆರಡಗಿಂತನೂ ಸರ್ ನಮಗೆ ಕಮರ್ಷಿಯಲ್ ವ್ಯಾಲ್ಯೂ ಜಾಸ್ತಿ ಇದೆ ಸರ್ ಇದು ಹಣ್ಣಿಗೆ ಬೆಳೆದ್ರೆ.
ಹ್ಞೂ ಹ್ಞೂ ಹೌದು, ಸ್ವೀಟ್ ಇದೆ ಸರ್.
ಇದರಲ್ಲಿ ತುಂಬ ಒಳ್ಳೆ ಇದಿದೆ ಸರ್, ಆಂಟಿ ಆಕ್ಸಿಡೆಂಟ್ ಇದೆ, ತುಂಬ ಹೆಲ್ತ್ ಬೆನಿಫಿಟ್ ಇದೆ ಸರ್.
ಹಾಂ ಹಾಂ ಹೌದು.
ಈಗ ಬೆಂಗಳೂರಲ್ಲೆಲ್ಲ ಸ್ಟ್ರಾಬೆರಿ ಬದಲು ಇದನ್ನು ಮಾರ್ತಾ ಇದ್ದಾರೆ ಈಗ ಬೇರೆ ಕಡೆ ಎಲ್ಲ ಬೆಳೆದು.
ಹಾಂ, ಇದಕ್ಕೇನಂತಾರೆ ಕರೆಕ್ಟಾಗಿ?
ಹಾಂ, ಮಲ್ಬೆರಿ ಬೆರ್ರೀಸ್ ಅಂತಾರೆ ಸರ್.
ಏನಂತಾರೆ? ಮಲ್ಬೆರಿ. ಓಕೆ, ಬೆರ್ರೀಸ್.
ಹಾಂ, ಇದು ಆ್ಯಕ್ಚುಲಿ ಮಲ್ಬೆರಿ, ನಮ್ಮ ರೇಷ್ಮೆ ಹಣ್ಣು ಅಂತಲೇ ಹೇಳ್ಬೋದು ಸರ್ ಇದು.
ಹಾಂ ಹಾಂ ಹೌದು.
ಮತ್ತು ಇಲ್ಲಿ ನಮ್ಮ ಕರ್ನಾಟಕದ ಎಲ್ಲ ಭಾಗದಲ್ಲೂ ಬೆಳಿಬೋದು ಸರ್ ರೇಷ್ಮೆ.
ಹ್ಞೂ ಹ್ಞೂ
ನಾವು ಎಲ್ಲೆಲ್ಲಿ ಬೆಳಿತೀವಿ ಎಲ್ಲ ಕಡೆನೂ ಬೆಳಿಬೋದು.
ಹಾಂ ಹಾಂ ಅಲ್ಲೆಲ್ಲ ಬೆಳಿಬೋದು.
ಬಟ್ ಇದು ಇದು ಜ್ಯೂಸು ಇದಕ್ಕೆಲ್ಲ ತುಂಬ ಚೆನ್ನಾಗಿದೆ ನೋಡಿ ಸರ್.
ಹಾಂ
ಹೆಂಗೆ ಬರ್ತಾ ಇದೆ ಹಣ್ಣು,
ಹೌದು.
ಟೇಸ್ಟ್ ಮಾಡಿ.
ತಿನ್ನಿ ಸರ್ ನೀವು. ನಿಮಗೆ ಸ್ವೀಟ್ ಜ್ಯೂಸು ಹಂಗೆ ಬ್ಲಾಸ್ಟ್ ಆಗುತ್ತಲ್ಲ ಸರ್ ಬಾಯೊಳಗೆ.
ಹೌದೌದು, ಊಟ ಮಾಡಿಲ್ಲ ಅಂತೇಳಿ ನಿಮಗೆ ಇವತ್ತು ಬರೀ ಹಣ್ಣೆ.
<laughs> ಊಟದ ಬದಲು ಹಣ್ಣು
ಹ್ಞೂ ಹೌದು,
ಸಖತ್ತಾಗಿದೆ ಸರ್. ಇದು ಜ್ಯೂಸ್ ಸಖತ್ತಾಗಿರುತ್ತೆ ಅನ್ಕೋತೀನಿ.
ಸೂಪರ್.
ಹಾಂ
ಒಂದು ಲೋಟ ಜ್ಯೂಸ್ ಕುಡಿದ್ರೆ ಸರ್
ಹಾಂ
ಊಟ ಮಾಡೋದು ಬೇಡ, ಅಷ್ಟು ಚೆನ್ನಾಗಿರುತ್ತೆ ಅದು ಸರ್.
ಓಕೆ.
ಗೋವಾ, ಲೆಮನ್ ಗೋವಾ
ಹಾಂ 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 ಲೆಮನ್ ಗೋವಾ ಖಾರ ಖಾರವಾಗಿರುತ್ತಲ್ವಾ?
ಎಲ್ಲ ಕಡೆ ಹಣ್ಣಿದೆ ನೋಡಿ, ತಿನ್ನಿ. ಹಣ್ಣಾಗಿ.
ಇದು ಕಿತ್ತ ತಕ್ಷಣ ಬಂತು ಅಂದರೆ ಹಣ್ಣಾಗಿದೆ.
ಹ್ಞೂ ಅದು ಬೇಡ, ತಿನ್ನಿ.
ತಿನ್ನಿ ಸರ್.
ಹ್ಞೂ
ಹಾಂ ಹಾಂ
ಜ್ಯೂಸಿ.
ಹೌದು,
ಬಟ್ ಮಲ್ಬರಿ ತಿಂದು ತಿಂದ ಸ್ವಲ್ಪ ಹುಳಿ ಇದೆ.
ಟೇಸ್ಟ್ ಇರಲ್ಲ. ಏನು ಸರ್ ಇದು ಹಿಂಗ್ ಬಿಟ್ಟಿದೆ?
ಹ್ಞೂ
ಎಷ್ಟು ವರ್ಷದ ಇದು? ಇದು ಎರಡೂವರೆ ವರ್ಷದಾ?
ಎಲ್ಲ ನಮ್ಮ ತೋಟದಲ್ಲಿ ಎಲ್ಲದು.
ಹ್ಞೂ ಹ್ಞೂ ಎಲ್ಲವೂ ಎರಡೂವರೆ ವರ್ಷ. ಒಂದೇ ಸಲ ಪ್ಲಾಂಟೇಶನ್ ಮಾಡಿಸಿದಿರಲ್ಲ, ಅದೇ ಹೇಳಿ.
ಹೌದು, ಸರ್, ಎಲ್ಲ ಒಂದೇ ಥರ ಪ್ಯಾಕಿಂಗ್ ಮಾಡ್ತಾರೆ
ಹಾಂ ಹಾಂ ನಿಮಗೆ ಮಲ್ಬೇರಿ ತಿಂದಾದ್ಮೇಲೆ ಬೇರೆ ಏನು ಟೇಸ್ಟ್ ಕೊಡ್ತಲ್ಲ ಬಿಡಿ.
ಅಲ್ಲ?
ಮಲ್ಬೇರಿದೆ ಅದು ಒಂಥರ ಸಖತ್ ಟೇಸ್ಟ್ ಅದು.
ಹ್ಞೂ
ನಾನು ಅದನ್ನೇ ಸಖತ್ ಸಖತ್ ಟೇಸ್ಟ್ ಅನ್ಕೊಂಡಿದ್ದೆ. ಯಾವುದು ನಮ್ಮ ಮಲ್ಬೇರಿ ರೇಷ್ಮೆ ಹುಳುಗ್ ಹಾಕ್ತಾರಲ್ಲ.
ಇಲ್ಲ ಸರ್, ಇದು ತುಂಬ ದೇಶದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಮೂವತ್ತು ವೆರೈಟಿ ಕಲೆಕ್ಟ್ ಮಾಡಿದ್ವಿ ಎಲ್ಲ ದೇಶದಿಂದನೂ.
ಓಕೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ.
ಹಾಂ ಹಾಂ ಹೌದು ಹೌದು ಹೌದು
ಜಸ್ಟ್ ಈಲ್ಡ್ ಈಲ್ಡಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬ ಇದೆ. ಕಾಳು ಕಿತ್ಕೋಬೇಕಲ್ಲ.